Hey guys, welcome back to new vlog. ಇವತ್ತು ಡೇ ಸ್ಯಾಟರ್ಡೆ, ಅಂದರೆ ನಮ್ಮ ಕಾಲೇಜಲ್ಲಿ ಇವತ್ತು ಹಾಫ್ ಕ್ಲಾಸು. ಟೈಮ್ ಒಂದು ಎಂಟೂವರೆ ಆಗೈತೆ, ಬಟ್ ಆದರೂ ಸ್ವಲ್ಪ ಟೈಮ್ ಆಗೈತೆ. ಶೂ ಹಾಕತ್ತಿದ್ದೀನಿ.
ಚಾರ್ಲಿ ಏನಮ್ಮ?
ಅಷ್ಟೇ, ಏನೋ ಅಂದಿದ್ದೆ.
ಏನು ಅಂದರೆ ಸಾಕು. ಚಾರ್ಲಿ ಹಿಡ್ಕೊ ಬನ್ನಿ ಹೆಂಗೆ.
ಓಹೋ, ವೆದರ್ ನೋಡ್ರಪ್ಪ, ಇನ್ನೂ ಒಳ್ಳೆ ಬೆಳಗ್ಗೆ ಒಂದು ಏಳು ಗಂಟೆ ಹಂಗೆ ಕಾಣಿಸ್ತೈತೆ. ಟೈಮ್ ಇದು ಕೊಡು.
ಎಷ್ಟು ಇದನ್ನು.
ಗೈಸ್, ಇವತ್ತು ಹಾಟ್ ಸ್ಯಾಟರ್ಡೆ, ನಮ್ಮ ಅಣ್ಣ ಅವ್ರಿಗೆ ರಜಾ, ಅದಕ್ಕೆ ಕ್ರಿಕೆಟ್ ಆಡಕ್ಕೆ ಹೋಗೋಣ. ಬೆಳಗ್ಗೆ ನನ್ನ ಎಬ್ರಿಸಿದ್ದ, ಬರ್ತೀಯ ಕ್ರಿಕೆಟ್ ಆಡೋಕ್ಕೆ ಕ್ರಿಕೆಟ್ ಆಡೋಕ್ಕೆ ಅಂತ. ನಾನೆಲ್ಲಿ ಕಾಲೇಜ್ ಇತ್ತಲ್ಲ, ಕಾಲೇಜ್ ಇಲ್ಲ ಅಂದಿದ್ದಿದ್ರೆ ಹೋಗ್ಬಿಡ್ತಿದ್ದೆ. ಪಟೇಲ್ರೇ, ಆಯ್ತೇನ್ರಿ ತಿಂಡಿ? ಆಯ್ತಾ?
ಏನಾರ ಲ್ಯಾಬ್ ಇರಬಾರ್ದಲ್ಲ ನನ್ನ ಮಗ, ಸುಮ್ಮನೆ ಎಂಟೂವರೆಗೆ ಎದ್ದು ಬಂದೆ ಕಣ.
ಯಾರು?
ಲ್ಯಾಬ್ ಡೌಟು ಈ ಎಕ್ಸೆಲ್ ಅವ್ರಿಗೆ ಕ್ಯಾನ್ಸಲ್ ಮಾಡೈತಿ, ಎಲ್ಲ ಬಂದ್ ಬಂದ್ ಹೋಯ್ತಾರೆ ಇವಾಗ ವಾಪಸ್ ಪಾಪ.
ಯಾಕೆ? ಅಲ್ಲ ಬಿಡು, ನಮ್ದೇನೋ ಹಾಕತ್ತಾನೆ ಐತಲ್ಲ
ಮೆಸೇಜ್ ಹಾಕಿಲ್ಲ. ಹ್ಞೂ ಅದೈತೆ.
ನೋಡಿ. ನನ್ನ ಮಗ ನೋಡಿದ್ರು ನೋಡ್ದಿಲ್ದಂಗೆ ಹೋಯ್ತಾನಲ್ಲ.
ಯಾರು ಎಲ್ಲಿ?
ನೀನೇ ಈಗ
ನಾನು ನಾನು ಫಸ್ಟ್ ಬಂದಿದ್ದಲ್ವಾ, ನನಗೇನು ಗೊತ್ತು ನೀನು ಬರ್ತಾ ಇರೋದು?
ಅದಕ್ಕೆ ನೋಡಿ ಗೈಸ್, ಇಷ್ಟೇ.
ನಡಿ ಇವಾಗ ಹೋಗಿ ನೋಡೋಣ.
ಎಲ್ಲಿಗೆ ಈಗ ಲ್ಯಾಬ್ಗೆ ಹೋಗೋಣ?
ಆ ಲ್ಯಾಬ್ ಎಲ್ಲ ಮೀರೈಸ್ ಅವ್ರು ಇಟ್ಕೊಂಡವ್ರಂತೆ, ಬಾ ನೋಡೋಣ. ಅವ್ರು ಹೇಳ್ತಾರೆ, ಬೇರೆಯವ್ರು ಕೇಳ್ತಿಲ್ಲ.
ಗೈಸ್, ಆ್ಯಕ್ಚುಲಿ ಇವತ್ತು ಯಾವುದು ಕ್ಲಾಸ್ ಇಲ್ದಂಗೆ ಆಯ್ತು ಗುರು. ಎಲ್ಲ ನಮ್ಮ ಆಗಿದ್ದು ನಮ್ಮ ಚಿರಂತಿಂದ. ಹೆಂಗ್ ಗುರಸ್ತಾನೆ ನೋಡಿ. ಆ್ಯಕ್ಚುಲಿ ಕ್ಲಾಸ್ ಇತ್ತು, ಆದರೆ ನಮ್ಮ ಚಿರಂತ್ ಏನು ಮಾಡ್ಬಿಟ್ಟವನೆ, ಒಂದು ಕ್ಲಬ್ಬಿಗೆ ಏನೋ ಒಂದು ಆ್ಯಕ್ಟಿವಿಟಿ ಏನೋ ನಡೆಸ್ತವ್ರೆ, ಹ್ಯಾಕಥಾನ್.
ಹ್ಯಾಕಥಾನ್.
ಹ್ಯಾಕಥಾನಿಂದ ಏನೋ ಪಾರ್ಟಿಸಿಪೇಟ್ ಏನೋ ಮಾಡ್ಸೋಕ್ಕೆ ನಮ್ಮ ಚಿರಂತು ನಮ್ಮ ನಾಲ್ಕು ಜನದ ಹೆಸರೆಲ್ಲ ಕೊಟ್ಬಿಟ್ಟವನೆ.
ಪಾರ್ಟಿಸಿಪೇಟ್.
ಅದಕ್ಕೆ ಏನಂದರೆ ಅದಕ್ಕೆ ಅಟೆಂಡೆನ್ಸ್ ಎಲ್ಲ ಫ್ರೀ.
ಅದಕ್ಕೆ ಅಟೆಂಡೆನ್ಸ್ ಎಲ್ಲ ಕೊಟ್ಟು
ನಮ್ಮ ಚಿರಂತ್ ಅದಕ್ಕೆ ಬೇಕು ಬೇಕು ಅಂತಲೇ ಅದು ಮಾಡೋನೆ.
ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್ ಸಿಗುತ್ತಲ್ಲ.
ಹಾಂ, ಅದು ನಿಜನೇ, ಸರ್ಟಿಫಿಕೇಟ್ ಎಲ್ಲ ಸಿಗುದು ಗುರು. ಆಮೇಲೆ ನಮಗೂ ಮುಂದಕ್ಕೆ ಹೆಲ್ಪ್ ಆಗುತ್ತೆ ಅದರಿಂದ. ಸೊ ಅದಕ್ಕೆ ಕ್ಲಾಸ್ ಏನೂ ಇಲ್ಲ. ಒನ್ ಖುಷಿನಾ? ಖುಷಿ. ಫ್ರೀ ಅಟೆಂಡೆನ್ಸ್, ಮನೆ ಸರ್ಟಿಫಿಕೇಟು ಅದೆಷ್ಟು ಕಷ್ಟ ಗೊತ್ತಾಗೋರು, ಅದು ಇದು ಕೋಡಿಂಗ್ ಎಲ್ಲ ಮಾಡಬೇಕು, ಪ್ಲೇಸ್ಮೆಂಟಿಗೆ ಹೆಲ್ಪ್ ಆಗುತ್ತೆ.
ಪ್ಲೇಸ್ಮೆಂಟ್ ಹೆಲ್ಪ್ ಆಗುತ್ತೆ, ಪ್ಲೇಸ್ಮೆಂಟ್.
Will be your edit, uh, editing skills and overall presentation and your creativity and your storytelling in the video. Uh, then finally about Tenka Funda.
Be added into a WhatsApp group where they will update all of the information about the companies which are going to come. So you have to look into there and you have to check whether you are eligible or not in the training and placement office.
Third year sir, ಹಿಡ್ಕ video ಆಗ್ತದೆ.
ನಾವೀಗ ಇಲ್ಲ ಪಿ ಪಿ ಟಿ ಮಾಡ್ಬೋದು, ಇಲ್ಲ ವೆಬ್ಸೈಟ್ ಡೆವಲಪರ್ ಥರ ಒಂದು ಆ್ಯಪ್ ಡೆವಲಪ್ ಮಾಡಿ ಇದ್ರ ಬಗ್ಗೆ ಮಾಡಂಗೆ ಮಾಡೋದು. ಈ ಪಿ ಪಿ ಟಿ ಮಾಡೋದು ಹೋಗಿ ಎಕ್ಸ್ಪ್ಲೇನ್ ಮಾಡೋದು ಮಾಡಬೇಕು. ಹಂಗೆ ಅಲ್ಲ.
ಇದೇನು ಹೆಂಗೆ ಕೊಡ್ತೀಯಾ? ಆಟ ಆಟ ಸಾಮಾನು ನಿಮಗೆ.
ಗೈಸ್, ಈಗ ಯಾವುದೋ ಒಂದು ಪ್ರಾಬ್ಲಮ್ ಕೊಟ್ಟವ್ರೆ, ಅದೆಲ್ಲ ಬಿಡಿ. ಅದು ಯಾವುದು ಅಂದರೆ ಸುಮ್ಮನೆ ವ್ಲಾಗಲ್ಲೆಲ್ಲ ಏನು ಹೇಳೋದು ಬೇಡ, ಸುಮ್ಮನೆ ಬೋ ಬೋರ್ ಹೊಡೆಯುತ್ತೆ. ಆ ಪ್ರಾಬ್ಲಮ್ ಇಟ್ಕೊಂಡು ನಮ್ಮ ಚಿರಂತು ಓನಾಗಿ ಮಾಡ್ತಾನೆ ಅಂದ್ಕೊಂಡ್ರೆ ಗೂಗಲಲ್ಲಿ ಸರ್ಚ್ ಮಾಡ್ತಾವನೆ.
ಇದನ್ನ ಮೇಲೆ ಹಾಕ ತಮ್ಮನೇಲಿ.
ಇನ್ನೇನೊಂದು ಸ್ವಲ್ಪ ಹೊತ್ತು ಇರ್ತೀವಿ, ಆಮೇಲೆ ಹೋಯ್ತೀವಿ ಗುರು. ಸಾಕು, ಒಂದು ಸರ್ಟಿಫಿಕೇಟ್ ಸಿಕ್ಕಿದ್ರೆ ಸಾಕು.
ಕುರುಕ್ಲು ತಿನ್ನಕ್ಕೆ ಕುರುಕ್ಲು.
ಹೋಗೋಣ. ಸುಮ್ಮನಿರೋ. ಹ್ಞೂ, ಎಷ್ಟೊತ್ತರ್ಗ ಆಡಿದ್ರಿ ಕ್ರಿಕೆಟಾ?
ಮಾಡಿದ್ವಿ ಹತ್ತು ಗಂಟೆವರೆಗೂ.
ಹತ್ತು. ಎಲ್ಲಿ? ಇಲ್ಲೇ ವಿಜಯ್ ಸ್ಕೂಲು.
ಚಿನ್ನಿ, ಯಾಕೆ ಹಿಂಗೆ ತತ್ತಿದ್ಯಾ?
ಯಾಕೆ ತಗ ಅಂದ್ರೆ ಕೊಟ್. ಗೈಸ್ ಬನ್ನಿ, ಫಸ್ಟು ತಿಂಡಿ ಮಾಡೋಣ. ನಾನು ಬೆಳಗ್ಗೆ ತಿಂಡಿ ಮಾಡಿದೆ, ಸ್ವಲ್ಪ ತಿಂದೆ ಗುರು. ಅಂದರೆ ಟೈಮ್ ಆಗಿತ್ತಲ್ಲ, ಅದಕ್ಕೆ ಸ್ವಲ್ಪ ತಿಂದೆ. ತಿಂಡಿ ಇವತ್ತು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಿದ್ರು ನಮ್ಮಮ್ಮ, ಅದನ್ನೇ ತಿನ್ನೋಣ. ಹೊಟ್ಟೆ ಬೇರೆ ಹಸು ಆಗ್ತೈತೆ, ಹಸು ಹಸು. ತಗ ಸ್ವಲ್ಪ ತಿನ್ನು ಬೇಲ್ವಾ?
ಯಾಕೆ ಹಿಂಗೆ ಆಡ್ತಿದ್ಯಾ? ನಾನು ಕೆಲಸ ಮಾಡ್ಬೇಕಾದ್ರೆ ಬರಲ್ಲ, ಫೋನ್ ಹಿಡ್ಕೊಂಡಾಗ ಬತ್ತೀಯ. ನಮ್ಮಮ್ಮ ಮಧ್ಯಾಹ್ನ ಮನ್ಗೋದೇ ಇಲ್ಲ, ಫೋನ್ ಹಿಡ್ಕೊಂಡಿರ್ತಾಳೆ, ಈಗ ಸಂಜೆ ಮನಗ್ತಾಳೆ ಅಂತ. ತಲೆ ಮೇಲೆ ಎತ್ತೆ ಹೆತ್ತೆ ಎತ್ತೊಡಿಬೇಕು.
ಏ ಸುಮ್ಮನೆ ತಿಂಡಿ ಮಾಡ್ತಿಲ್ವಾ?
ಮಾಡು, ನನಗೇನಾಗಬೇಕು?
ಟಿ ವಿ ಹಾಕು, ರಿಮೋಟ್ ರಿಮೋಟ್ ಕೊಡು ಸಾಕು, ಇಲ್ಲೇ ಐತ್ ಬಿಡು.
ಟಿ ವಿ ಹಾಕ್ತಾರೆ. ಯಾಕೆ ಇದೆಲ್ಲ ಇದು ಮಾಡ್ತಿದ್ಯಾ?
ಫೋನಲ್ಲಿ ಮಾತಾಡು ಫಸ್ಟು, ಫೋನಲ್ಲಿ ಮಾತಾಡು.
ಹ್ಞೂ ಬಿಡು.
ಏ ಏನು ದೊಡ್ಡ ಕಂಪ್ನಿಯವ್ರ ಜೊತೆ ಮಾತಾಡ್ತಿದ್ದೀನಿ ಅನ್ನಂಗೆ ಆಡ್ತಾರಪ್ಪ ನಮ್ಮಮ್ಮ.
ಇದೇನು ಕಂಪ್ನಿ ಇಲ್ಲ, ಶಾಪು.
ಹ್ಞೂ ಬಿಡು, ಅದೇ ಯಾವುದೋ
ಹ್ಞೂ ಸುಮ್ಮನಿರು, ಅದಕ್ಕೆ ಯಾಕೆ ಹಂಗೆ ಆಡ್ತೀಯ? ಇದನ್ನು ಮಾತಾಡೋದನ್ನೆಲ್ಲ ಹಾಕೊಂಡು ನೀನು.
ಬಿಡು, ಏನಂತೆ.
ಹ್ಞೂ ಏನಂತ ಅಂತ
ಗೈಸ್ ಬನ್ನಿ, ತಿಂಡಿ ಎಲ್ಲ ಆಯಿತು. ಅಲ್ಲ, ಊಟದ ಟೈಮಿಗೆ ತಿಂಡಿ ಮಾಡಿದೆ, ಈಗ ಬ್ರೆಡ್ ತಿನ್ನೋಣ.
ನಾಯಿ ಸಾಯ್ತಿರೋದು ಗೊತ್ತು.
ಗೈಸ್ ಟೈಮು ಸಂಜೆ ನಾಲ್ಕು ಗಂಟೆ ಆಗೈತೆ. ಈಗ ಬನ್ನಿ, ಆ್ಯಕ್ಚುಲಿ ಮಧ್ಯಾಹ್ನ ಹಂಗೆ ಟೈಮ್ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಒಂದು ಒಳ್ಳೆ ನಿದ್ದೆ ಅಂದ್ಕೊಳ್ಳಿ, ಒಂದು ತ್ರೀ ಅವರ್ಸ್ ಮಲಗಿದ್ದೆ. ಈಗ ನಮ್ಮ ಅಣ್ಣಲ್ಲಿ ಊಟ ಮಾಡ್ತಾನೆ, ನಮ್ಮ ಅಣ್ಣ ನಮ್ಮಮ್ಮ ನಂಗೂ ಹೇಳ್ತಾರೆ, ಬಾ ಹಂಗೆ ನೀನು ಊಟ ಮಾಡು ಅಂತ. ಇನ್ನೇನು ಮಧ್ಯಾಹ್ನ ಪುಳಿಯೋಗರೆ ತಿಂದೆ ಮಲಗಿದ್ನಲ್ಲ, ಸೊ ಚಲೋ ಸುಮ್ಮನೆ ಹಂಗೆ ಒಂದು ರೌಂಡ್ ಎಲ್ಲ ಹೋಗ್ಬಿಟ್ಟು ಬರೋಣ.
ಹೊಡಿಬೇಡ ಬಾತ್ರೂಮ.
ಏನ ನಾಳೆ ತೊಳಿತೀನಿ. ಮನೆ ಹತ್ರಕ್ಕೆ ಬಂದವನೇ ಚಾರ್ಲಿಗೆ ಎಷ್ಟು ಎದುರುತ್ತಾನೆ ಅಂದರೆ ನೋಡಿ, ಗಾಡಿ ತಿರ್ಗಿಸ್ಕೊಳಕ್ಕೆ ಹೋಯ್ತೀನಿ. ಇವಾಗ ಮಾತಾಡ್ತೇನೆ ಇಲ್ಲ ನನ್ನ ಮಗ. ಹಾ ಕೆಳಗೆ ಅಂದ್ರೆ ಅದೇ ಇಲ್ಲಿ ಬೇರೆ ಬೇರೆ ಕಡೆ. ಲಾಸ್ಟ್ ಟೈಮ್ ನೋಡ್ದಲ್ಲಮ್ಮ, ಜೋಳ ಎಲ್ಲ ಕೀಳಕ್ ಹೋಗಿದ್ವಲ್ಲ. ಹಾಂ, ಅದು ಜೋಳ ಕೀಳಲ್ಲ, ಜೋಳ ಕೀಳಲ್ಲ ಆದ್ರೆ. ಹ್ಞೂ ಸರಿ ಆಯ್ತು ಬಿಡು.
ಅದು ನಿಗೂಢ ಜಾಗ ಇದೆಯಲ್ಲ, ಅದೆಲ್ಲಿ ಅಂತ ಕೇಳ್ಕೊಂಡು ಹೋಗ್ತೀವಿ ಅಂತ.
ಕೇಳ್ತೀನಿ.
ಫೋನ್ ನಂಬರ್ ಇದ್ರೆ ಕೊಡು, ಬೇಗ ಬೇಗ.
ಏ ಬೇಡ ಸುಮ್ಮನಿರೋ, ಏನಾರು ಮಜ್ಜಿ ಏನೇನೋ ಹೇಳತ್ ನೀನು ಒಳ್ಳೆ.
ಏ ಅಲ್ಲ ಕಣ, ಚೆನ್ನಾಗಿರತ್ ಕಣ ಜಾಗ, ಕಾಡ್ ಕಾಡಂಗೆ.
ಹ್ಮ್ ಕೇಳ್ತೀನಿ.
ಲೋ ಬಾ ನೀನು ವಾ ಚಿರಣ್.
ಇಲ್ಲ ಇಲ್ಲ, ನಾನ್ ಬರಲ್ಲ.
ಬರಲ್ವಾ? ಸರಿ ಆಯ್ತು, ಅಲ್ಲಿ ಅದು ಕೇಳಲ್ಲ ಅಡ್ರೆಸ್ ಎಲ್ಲಿ.
ಇಲ್ಲ ಇದು ಅಲ್ಲ, ಹೆಲ್ಮೆಟ್ ಕೊಡಕ್ಕಾಗತ್ತೇನಾ?
ಹೆಲ್ಮೆಟ್ಟಾ?
ಹಾಂ
ನಾನ್ ಪೂಜಾಕನ್ ಮನೇಲಿ ಇದ್ದೀನಿ, ಗಾಡಿ ಮನೇಲಿ ಐತೆ.
ಅಲ್ಲ ಹೇಳಿರಿ ನಿಮ್ಮ ಅಮ್ಮಂಗೆ ಇಸ್ಕೊಂಡು ಹೋಗ್ತೀವಿ ಹಂಗೆ.
ಏ ಅದ್ ಹೆಂಗ್ ಕೊಡುತ್ತೆ ನಮ್ಮಮ್ಮ.
ಅಲ್ಲ ಅಲ್ಲ ಹೆಲ್ಮೆಟ್ ಕೊಡಕ್ಕೇನಾ?
I was sitting at a cafe, staring out the window, dreaming of a love like fire. Every moment led me to something, but I never could get higher. I was thinking one day maybe it happened. I believe in the magic, but fairy tales are lies.
Helmet ತಗೋಬಾ ಒಳಗೆ.
ಗೈಸ್ ಅಂತೂ ಫೈನಲ್ ಆಗಿ ಆ, ಸಂಜೆ ಎಲ್ಲಿಗೆ ಹೋಗೋದು ಹೋಗೋದು ಅಂತ ಡಿಸೈಡ್ ಮಾಡ್ತಾನೆ ಇದ್ವಾ. ಆಮೇಲೆ ನಮ್ಮ ಸಾತ್ವಿಕ್ ಏನಂದ, ಅಲ್ಲೋ ಬಾರ್ಲದ್ಲಾಗಿ ಬರ್ಗರ್ ಬರ್ಗರ್ ಕಿಂಗಿಗೆ ಹೋಗೋಣ ಅಂದ. ನಾನಂತೂ ಹೋಗಿಲ್ಲ. ಸೊ ಸರಿ ಅನ್ಕೊಂಡು ಬಂದ್ವಿ ಬರ್ಗರ್ ಕಿಂಗಿಗೆ. ಇಲ್ಲೇ ತೋರ್ಸೋ ಬರ್ಗರ್ ಕಿಂಗ್. ಟಚ್ ಮಾಡು. ಖಾಲಿ ಹೊಡಿತೈತಲ್ಲ.
ಹಾಂ
Mama always said, remember, do good, stay classy. Forget the things that just don't matter, and you'll be happy. It might not be so perfect, but it will be worth it if you're true to who you are. So love me, love me like my biggest fan, just love me.
Hello, ನಾನು ಇದು ಬರ್ಗರ್ ಕಿಂಗು.
ಇದು ಆ್ಯಕ್ಚುಲಿ ಹೆಲ್ಮೆಟ್ಟು ನಂದಲ್ಲ ಗುರು, ಸಾತ್ವಿಕ್ಕಿಂದು. ಹಂಗೆ ಅವನು ಸಾತ್ವಿಕ್ ಮನೆಗೆ ಹೋಗಿ ಹಂಗೆ ಹೆಲ್ಮೆಟ್ ತಗೊಂಡು ಬಂದ್ವಾ. ಹೆಲ್ಮೆಟ್ ಹಾಕೊಂಡ್ರೆ ಕೂದಲು ನೋಡಿ.
ಬರ್ಗರ್ ಕಿಂಗು ಇದು.
ಇವಾಗ ಒಳ್ಳೆ ಹೈವೇ ಸೂಪರ್ ಆಗಿರುತ್ತೆ ಈಗ ride.
Love me the way no one can. Rediscover happiness. Be all that I can Be more freedom, a little less lonely. And
ದೂರ ಹೋಗ್ಬೇಡ ಕಳ್ಳ, ಚಿರತೆ ಬರ್ತದೆ. ಗೈಸ್ ಹಂಗೆ ಬರ್ತಾ ನಮ್ಮ ಸಾತ್ವಿಕ್ಲು ಹಂಗೆ ಸೈಡಿಗೆ ಹಾಕ್ಲಾ ಅಂದ, ಅವನು ಏನೋ ಬ್ರೇಕ್ ತಗೊಳಕ್ಕೆ. ಇವಾಗ ಬರ್ತಾ ವಾಚು ಹಾಕೊಂಡು ಬರಲಿಲ್ಲ ಗುರು, ಸುಮ್ಮನೆ ವಾಚ್ ಐತೆ ಅಂತ ಹಿಂಗೆ ಕೈ ನೋಡ್ಕೊತಿದ್ದೀನಿ, ಟೈಮ್ ನೋಡೋಣ ಅಂತ. ಟೈಮ್ ಎಷ್ಟಾಗೈತೆ ಗೊತ್ತಿಲ್ಲ. ಓ ಟೈಮು ಐದು ಮುಕ್ಕಾಲಾಗೈತೆ. ಆ್ಯಕ್ಚುಲಿ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು ಇದು ಬರ್ಗರ್ ಕಿಂಗಿಗೆ ಹೋಗೋಣ ಅಂತ, ಇಲ್ಲ ಅಂದಿದ್ರೆ ವಾಚೆಲ್ಲ ಹಾಕತ್ತಿದ್ದೆ. ಮತ್ತು ಕ್ಲೀನಾಗಿ ಬಟ್ಟೆ ಎಲ್ಲ ಹಾಕೊಂಡು ಹೋಯ್ತಿದ್ವಿ ಗುರು. ನೋಡಿ ನೈಟ್ ಪ್ಯಾಂಟಲ್ಲೇ ಹೋದೆ ನಾನು, ಇವನು ಅಷ್ಟೇ. ಏನೋ ಮಾಡೋಕ್ಕಲ್ಲ, ಬನ್ನಿ. ಏನಂತ ಹೊಡ್ಕಂಡ ಅಮ್ಮ ಅಮ್ಮ
ಹಿಂಗೆ ತಿಗ ಕಡಿತೀತ.
ಹೇಗೆ
ಎಲ್ಲಿವರೆಗೂ ಹೋಗಿದ್ದೆ?
ಟೋಲು
ಪಪ್ಪ ಬರ್ಲಿ ತಡಿ.
ಯಾಕಮ್ಮ
ಓ, ನೀನು ಅಷ್ಟು ದೊಡ್ಡವನಾಗಿದ್ಯಾ, ಅಲ್ಲಿಗೆ ಹೋಗಿ ಎಂತ ತಿನ್ನಕ್ಕೆ?
ಬರ್ಗರು
ಹ್ಞೂ, ಬರ್ಗರು. ಮನೇಲಿ ಅನ್ನ ಸಾರು ತಿನ್ನು.
ತಿನ್ಲಿಲ್ವಾ ಮಧ್ಯಾಹ್ನ?
ತಿಂದೆ ಪುಳಿಯೋಗರೆ ಬೆಳಿಗ್ಗೆದ.
ಮತ್ ಬಿಡು ಮತ್ತೆ ಇನ್ನೇನು, ಮತ್ತೆ ಪುಳಿಯೋಗರೆ ಮತ್ತೆ ಇನ್ನೇನು ವೇಸ್ಟ್ ಮಾಡೋದಾ?
ಹ್ಞೂ, ಮತ್ತೆ ವೇಸ್ಟ್ ಮಾಡು ಅಂತ ಯಾರು ಹೇಳ್ದವ್ರು? ಈಗ ಅನ್ನ ವೇಸ್ಟ್ ಮಾಡೋದಾ?
ಈಗ ಏನಾಯ್ತು ಈಗ?
ಓ, ಅಲ್ಲಿವರೆಗೂ ಹೋಗೋಣ ಅಣ್ಣ. ನೀನು ಬರ್ಬೇಕಾದ್ರೆ ಯಾಕೆ ಅನ್ಕಂದೆ.
ಈಗ ಆರಾಮಾಗೇ ಬರ್ಲಿಲ್ವ ಈಗ? ನೋಡಿ ಎಷ್ಟು ಎಷ್ಟು. ಗೈಸ್ ಆಕ್ಚುಲಿ ಈಗ ಜಸ್ಟ್ ಈಗ ನಾನೀಗ ಒಂದು ವಿಡಿಯೋ ಮಾಡ್ತಿದ್ನಲ್ಲ, ಅದು ಸಡನ್ ಆಗಿ ವಾಯ್ಸು ಕಟ್ ಆಗ್ತೈತೆ ನನ್ನ ಫೋನಲ್ಲಿ. ಅದು ಯಾಕಂಗೆ ಪ್ರಾಬ್ಲಮ್ ಆಗ್ತೈತೋ ಅದು ಬ್ಯಾಕ್ ಕ್ಯಾಮ್ರಾದಲ್ಲಿ ಮಾತ್ರ. ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ಹಿಂಗೆ ವಿಡಿಯೋ ಮಾಡ್ಸಿದ್ರೆ ಯಾಕೆ
ಒಳ್ಳೇದಾಯ್ತು ತಗೋ, ಸರಿ ಸರಿಯಾಗಿ ಉಗಿದ್ನಲ್ಲ ನಿನ್ನ ಮಕ್ಕಕ್ಕೆ.
ಎಲ್ಲ ಸುಮ್ಮನಿರಮ್ಮ, ಒಳ್ಳೆ ಏನ್ ದೊಡ್ಡ ಅಲ್ಲ ಕಣಮ್ಮ. ಇನ್ನು ಮುಂದಕ್ಕೆ ಹೊರ್ಗ ಹೊರ್ಗಡೆ ದೇಶ ಸುತ್ತಕ್ಕೆಲ್ಲ ಹೋದಾಗ ನೀನ್ ಹಂಗಾರೆ ಕಳ್ಸಲ್ವಾ?
ನಿನ್ ನೀನು ನಿನ್ನ ಯಾರು ಹೇಳಿದ ದೇಶ ಸುತ್ತ ಕಳಿಸ್ತಾರೆ ಅಂತ? ನೀನ್ ನೀನೇ ಅನ್ಕೊಬಿಟ್ರೆ
ಇಂಜಿನಿಯರ್ ಇಂಜಿನಿಯರಿಂಗ್ ಮುಗ್ದಲ್ಲ ನಾನು ಇಂಜಿನಿಯರಿಂಗ್ ಆಗಲ್ಲ.
ಇಂಜಿನಿಯರ್ ಆದ್ಮೇಲೆ ಜಮೀನು ಇತ್ತು, ಅದರಲ್ಲಿ ಉಳ್ತಾ ಮಾಡುವಂತ ನಡಿ. ಆಲೂಗೆಡ್ಡೆ ಜೋಳ ಶುಂಠಿ ಬೆಳೆಯುವಂತೆ.
ಅದು ನಿನ್ ಅದು ನಿನ್ ತಮ್ಮಂಗ್ ಕೊಡು,
ಹ್ಞೂ, ನನ್ನ ತಮ್ಮಂಗೆ ಐತೆ, ನಿಂದನ್ ನೀನು ಮಾಡ್ಕೊ.
ನನ್ನ ನಾನು ಮಾಡ್ಕತೀನಿ.
ಹ್ಞೂ, ಅದೇ ಏನು ದೇಶ ಸುತ್ತ ಕಳಿಸ್ತಾರೆ ನಿನ್ನ.
ಅಲ್ಲ ನಾನ್ ನಾನು ಈ ಮೂರು ವರ್ಷ ಹೋದಾದ್ಮೇಲೆ ಟೂರ್ ಟೂರಿಸ್ಟ್ ಆಗದ್ ನಾನು.
ಹ್ಞೂ ಹ್ಞೂ ಭ್ರಮೆ ಭ್ರಚ್ಕೊಂಡಿರ್ಬೇಕು.
ಡಾಕ್ಟರ್ ಬ್ರೋ ನೋಡಿಲ್ವಾ ನೀನು?
ಅದು ಡಾಕ್ಟರ್ ಬ್ರೋ.
ಇದು ಡಾಕ್ಟರ್ ಚಕ್ರಮ್. I doctor Chakram ಹೆಂಗೆ ಗೈಸ್ ಹೊಸ ಯೂಟ್ಯೂಬ್ ಚಾನಲ್. चलो गाइस जिम चलते और हम आज शोल्डर मारते, क्या बोलते हो? ಹ್ಞೂ ಬಾ. ಮತ್ತೆ ಬಾಯ್ ಏನು ಸಮಾಚಾರ? <laughs> ये देखो हमारा भैया, हमारा भैया ಅಪರೂಪಕ್ಕೆ ಮೇ ಜಿಮ್ ಆಯೆ.
ಇಲ್ಲ ಇಲ್ಲ ಇಲ್ಲ, ರೆಗ್ಯುಲರ್ ಆಗೇ ಬರ್ತಿರೋದು.
ಕಮೋನ್, ಇವತ್ತು ನಾವು ಶೋಲ್ಡ್ರ್ ಅಂದ್ರೆ ಇವತ್ತು ಅಣ್ಣ ಇದು ಹೊಡಿತಾನೆ ಬೈಸಿಪ್ಸ್. ಕರ್ವಿಟ್ಕೊಳ್ಳ ಸ್ವಲ್ಪ ಟರ್ನ್ ಮಾಡು. ಗೈಸ್, ಜಿಮ್ಮೆಲ್ಲ ಮುಗಿಸ್ಕೊಂಡೆಲ್ಲ ಬಂದಾಯ್ತಾ. ಸ್ವಲ್ಪ ತಂಗೆ ಫೋನ್ ಇಟ್ಕೊಂಡಿದ್ದೆ, ನೋಡಿದ್ರೆ ಒಂಬತ್ತು ಗಂಟೆ ಆಯಿತು.
ರೆಡಿ ಆಗ್ಬಿಟ್ಟು ಮಾಡಬೇಕು.
ಇವತ್ತು ಇವತ್ತು ಶನಿವಾರ, ಇವತ್ತು ಒಂಬತ್ತು ಗಂಟೆಗೇ ಬಿಗ್ ಬಾಸ್ ಶುರು. ಗೊತ್ತೇ ಇಲ್ಲ, ಮರ್ ಮರ್ತೇ ಹೋಗೈತೆ ಬಿಗ್ ಬಾಸ್. ಮಧ್ಯಾಹ್ನ ಹಬ್ಬಬ್ಬ ಅಂದರೆ ಮೂರುವರೆ ಗಂಟೆ ಮಲಗಿದ್ದೀನಿ ಗುರು. ಇವಾಗ ನಿದ್ದೆ ಮಾಡೋರು ನಿಜ ನಿದ್ದೆ ಬರೋದೇ ಇಲ್ಲ. ಅದಕ್ಕೆ ನಿಧಾನ ಕುತ್ಕೊಂಡು ಆ ಕಣಮ್ಮ, ಏನಮ್ಮ ಜುಟ್ಟಾಕ್ತೀನಿ ಅಂತ ಕೂರಿಸ್ಕೊಂಡೆ, ಇದನ್ನೇ ಇದನ್ನ ಹಾಕಕ್ಕೆ ಕೂರಿಸ್ಕೊಂಡ. ಗೈಸ್, ಆ್ಯಕ್ಚುಲಿ ಇದೇ ವ್ಲಾಗನ್ನು ಈಗ ಎಡಿಟ್ ಮಾಡ್ತಿದ್ದೆ. ಟೈಮ್ ನೋಡಿ ಎಷ್ಟಾಗೈತೆ ಅಂತ. ಟೈಮು ಒಂದು ಗಂಟೆಗೆ ಎರಡೇ ನಿಮಿಷ ಇರೋದು ಗುರು. ಆ್ಯಕ್ಚುಲಿ ಇವತ್ತು ಸಖತ್ ಬೇಜಾರಾಯಿತು. ಯಾಕೆ ಬೇಜಾರಾಯಿತು ಅಂದರೆ, ಹಿಂಗೆ ಈ ಫೋನಲ್ಲಿ ಹಿಂಗೆ ಬ್ಯಾಕ್ ಕ್ಯಾಮ್ರದಿಂದ ಈಗ ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, ಹಿಂಗೆ ಸುಮಾರು ಕಡೆಯಲ್ಲಿ ಬರ್ಗರ್ ಬರ್ಗರ್ ಕಿಂಗಿಗೆಲ್ಲ ಹೋದಾಗ ನಾವು ಯಾವ್ದ್ಯಾವ್ದು ಬರ್ಗರ್ ತಗೊಂಡ್ವಿ, ಎಷ್ಟು ಪ್ರೈಸು ಅಂತ ಎಲ್ಲ ಕ್ಲೀನಾಗಿ ಹೇಳಿದ್ದೆ. ಆದರೆ ನನ್ನ ಮಗಂದು ವೀಡಿಯೋ ಕ್ಲೀನಾಗಿ ಆಗಿಲ್ಲ. ಏನಾಗ್ತದೆ ಗೊತ್ತಾ, ಈಗ ಹಿಂಗೆ ವೀಡಿಯೋ ಮಾಡ್ತಿದ್ದೀನಿ ಅಲ್ವಾ, ಸ್ವಲ್ಪ ಎಂಡಿಂಗ್ ಪಾರ್ಟಲ್ಲಿ ಒಂದು ಮೂವತ್ತು ಸೆಕೆಂಡ್ ನಲ್ವತ್ತು ಸೆಕೆಂಡ್ ಇರೋ ಟೈಮಲ್ಲಿ ನನ್ನ ಮಗಂದದು ವಾಯ್ಸು ಬರೋಲ್ಲ, ಈ ಕಡೆ ವೀಡಿಯೋನೂ ಬಂದಿರಲ್ಲ. ಸೊ ಆ ಥರ ಆಗ್ತೈತೆ. ಸೊ ಆದಷ್ಟು ಬೇಗ ನಿಜ ಐಫೋನ್ ತಗೋಬೇಕು ನಿಜ. ಅಷ್ಟು ಬೇಗ ಅಂದರೆ ತೀರಾ ಬೇಗ ಅಲ್ಲ, ಸ್ವಲ್ಪ ಲೇಟ್ ಅನ್ಕೊಳ್ಳಿ. ಹೋಯ್ ಸತ್ಲಾಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye.
Love me and love me. I can be funny, I can be lovely, I can be what you dream of. But I've been patient and